ದಾಂಡೇಲಿಯ ಬಂಗೂರ್ ನಗರದ ಎಚ್ ಟೈಪ್ ಪ್ರದೇಶದಲ್ಲಿ ಮರಾಠ ವಾಡ ಬಳಗದಿಂದ ಅನಾದಿ ಸಂಸ್ಕೃತಿಯನ್ನು ಪ್ರತಿಬಿಂಬಿಸುವ ಚೌತಿ ಆಚರಣೆ. ಸಂಸ್ಕೃತಿ, ಸಂಸ್ಕಾರ, ಆಚಾರ ವಿಚಾರ, ಭಾವೈಕ್ಯತೆಯನ್ನು ಜಗತ್ತಿಗೆ ಸಾದರಪಡಿಸಿದ ದೇಶ ನಮ್ಮದು. ಸರ್ವಧರ್ಮೀಯರು ಪರಸ್ಪರ ಸೌಹಾರ್ದತೆಯಿಂದ ಬದುಕನ್ನು ಕಟ್ಟಿಕೊಂಡಿರುವ ನಾವು ನೀವು ಈ ರಾಷ್ಟ್ರದಲ್ಲಿ ಸಮರಸವೇ ಜೀವನ ಎಂಬ ತತ್ವವನ್ನು ಮೈಗೂಡಿಸಿಕೊಂಡವರು. ಒಂದು ಐತಿಹಾಸಿಕ ಘನ ಪರಂಪರೆಯನ್ನು ಹೊಂದಿರುವ ದೇಶ ನಮ್ಮದು. ಸಂಸ್ಕೃತಿ, ಸಂಸ್ಕಾರ, ಆಚಾರ ವಿಚಾರದಲ್ಲಿ ವಿಶಿಷ್ಟತೆಯನ್ನು ಹೊಂದಿರುವ ನಮ್ಮ ದೇಶದಲ್ಲಿ ಎಲ್ಲ ಧರ್ಮ ಬಾಂಧವರು ತಮ್ಮ ತಮ್ಮ ಧರ್ಮಗಳ ಹಬ್ಬಗಳನ್ನು ಸಂಭ್ರಮ ಸಡಗರದ ಜೊತೆಗೆ ಅಷ್ಟೇ ಶ್ರದ್ಧಾ ಭಕ್ತಿಯಿಂದ ಸರ್ವರನ್ನು ಒಳಗೊಂಡಂತೆ ಆಚರಿಸುವ ಪರಿ ಮಾತ್ರ ಸ್ಮರಣೀಯ. ಅಂತೆಯೇ ಸರ್ವಧರ್ಮ ಸಮನ್ವಯತೆಯನ್ನು ಸಾರುವ ದೊಡ್ಡ ಹೊಟ್ಟೆಯ ಗಣಪನ ಚೌತಿ ಹಬ್ಬವಂತೂ ಊರಿಗೆ ಸಂಭ್ರಮವನ್ನು ಮತ್ತು ಸಡಗರವನ್ನು ತರುವ ಹಬ್ಬವಾಗಿ ಗಮನ ಸೆಳೆದಿದೆ. ಅದು ಮಿನಿ ಇಂಡಿಯಾ ಎಂಬ ಖ್ಯಾತಿಗೆ ಪಾತ್ರವಾದ ದಾಂಡೇಲಿಯಲ್ಲಿ ಎಲ್ಲ ಧರ್ಮೀಯರು ಚೌತಿ ಹಬ್ಬದ ಸಂಭ್ರಮದಲ್ಲಿ ಭಾಗವಹಿಸುತ್ತಿರುವುದು ನಿಜಕ್ಕೂ ವಿಶೇಷ. ಹಿಂದೂ, ಮುಸ್ಲಿಂ, ಕ್ರೈಸ್ತ ಹೀಗೆ ಬಹುತೇಕ ಎಲ್ಲ ಧರ್ಮೀಯರು ಸೇರಿ ಗಣೇಶನ ಹಬ್ಬವನ್ನು ಆಚರಿಸುವ ಸಂಭ್ರಮವನ್ನು ನೋಡಲು ದಾಂಡೇಲಿಗೆ ಬರಲೇಬೇಕು. ಮನೆ ಮನೆಗಳಲ್ಲಿ ಚೌತಿಯ ಸಂಭ್ರಮ ಇದೀಗ ಮನೆ ಮಾಡಿದೆ. ಆಧುನಿಕತೆಯ ಭರಾಟೆಯಲ್ಲಿಯೂ ಅನಾದಿ ಕಾಲದಿಂದಲೂ ಬಂದ ಸಂಸ್ಕೃತಿ, ಸಂಸ್ಕಾರ ಮತ್ತು ಸಂಪ್ರದಾಯವನ್ನು ಉಳಿಸಿ ಬೆಳೆಸಬೇಕೆಂಬ ಮಹತ್ವಾಕಾಂಕ್ಷಿ ಉದ್ದೇಶದಿಂದ ದಾಂಡೇಲಿಯ ಬಂಗೂರ್ ನಗರದ ಎಚ್ ಟೈಪ್ ಪ್ರದೇಶದಲ್ಲಿ ಸ್ಥಳೀಯ ಮಹಿಳೆಯರ ಮರಾಠ ವಾಡ ಬಳಗದಿಂದ ಈ ಬಾರಿ ಚೌತಿ ಹಬ್ಬವನ್ನು ಅತ್ಯಂತ ವಿಶಿಷ್ಟವಾಗಿ ಹಾಗೂ ಅನಾದಿ ಕಾಲದ ಸಂಪ್ರದಾಯದಂತೆ ಆಚರಿಸಿಕೊಂಡು ಬರಲಾಗಿದೆ. ಬಂಗೂರ್ ನಗರದ ಎಚ್ ಟೈಪ್ ಪ್ರದೇಶದ ಮರಾಠ ವಾಡ ಬಳಗದ ವೀಣಾ ಕ್ಷೀರಸಾಗರ್, ಶ್ವೇತಾ ಸಾವಂತ್, ಅನುಜ ಅಗ್ನಿಹೋತ್ರಿ, ರಚನಾ ಕುಲಕರ್ಣಿ, ಮಾಯಾ ಕೇಕರೆ, ವಿಶಾಲಿ ಗೋಕರ್, ರಂಜನಾ ದೇಶಪಂಡಾರಿ, ದೀಪಾಲಿ ಮುಚ್ಚಂಡಿಕರ್, ವರ್ಷ ಕುಮ್ರಿಕರ್ ಅವರ ತಂಡ ಎಷ್ಟೊಂದು ಅರ್ಥಪೂರ್ಣವಾಗಿ ಹಾಗೂ ಅಷ್ಟೇ ಸೊಗಸಾಗಿ ಚೌತಿಯನ್ನು ಆಚರಿಸಿಕೊಂಡು ಎಲ್ಲರ ಗಮನ ಸೆಳೆದಿದ್ದಾರೆ. ನಮ್ಮ ಅಜ್ಜ ಮುತ್ತಾತನ ಕಾಲದಲ್ಲಿ ಚೌತಿಯನ್ನು ಹೇಗೆ ಆಚರಿಸುತ್ತಿದ್ದರು ಎನ್ನುವುದನ್ನು ಮತ್ತೊಮ್ಮೆ ನೆನಪು ಮಾಡುವ ಪ್ರಯತ್ನವನ್ನು ಈ ಮಹಿಳಾ ಮಣಿಗಳು ಅತ್ಯಂತ ಅಚ್ಚುಕಟ್ಟಾಗಿ ಮಾಡಿದ್ದಾರೆ. ಚೌತಿಯ ಸಂಭ್ರಮದಲ್ಲಿ ಗಮನ ಸೆಳೆಯುತ್ತಿದ್ದ ಪುಗುಡಿ ನೃತ್ಯದ ಮೂಲಕವೂ ಗಣಪನನ್ನು ಆರಾಧಿಸಲಾಗಿದೆ. ಮೋದಕ ಪ್ರಿಯ ಗಣೇಶನಿಗೆ ಬಗೆ ಬಗೆಯ ತಿಂಡಿಗಳನ್ನು ಸಹ ಅನಾದಿ ಕಾಲದ ಪರಂಪರೆಯಂತೆ ಈ ಮಹಿಳಾ ಮಣಿಗಳು ಮಾಡಿದ್ದಾರೆ. ಒಟ್ಟಿನಲ್ಲಿ ಚೌತಿ ಅಂದರೆ ಹೀಗಿರಬೇಕು ಎಂಬಷ್ಟರ ಮಟ್ಟಿಗೆ ನಮ್ಮ ಬಹುಕಾಲದಿಂದ ಬಂದಿರುವ ಸಂಸ್ಕೃತಿ ಮತ್ತು ಸಂಪ್ರದಾಯದ ಬಗ್ಗೆ ಜನಮಾನಸಕ್ಕೆ ಜಾಗೃತಿ ಮೂಡಿಸುವ ಕಾರ್ಯವನ್ನು ಈ ಮಹಿಳಾ ಬಳಗ ಈ ಬಾರಿಯ ಚೌತಿಯ ಮೂಲಕ ಮಾಡಿ ತೋರಿಸಿದೆ.